ಸ್ಟ್ಯಾಂಡರ್ಡ್ ಬಂದಿರೋದು ಈಗ.
ಸ್ಟ್ಯಾಂಡರ್ಡ್ ಆಗಿರೋದು.
100 ಪ್ರಕಾಶನ.
ಹೆಸರು ಮಾಡಿದ್ಮೇಲೆಲ್ಲ ಇಲ್ಲ, ಫಸ್ಟ್ ಇಂದಾನೆ ಮಾಡ್ಕೊಂಬದಕ್ಕೆ.
ಫಸ್ಟಿಂದ ಮಾಡ್ಕೊ ಬಂದ್ಮೇಲೆ ಸ್ಟಾರ್ಟಿಂಗು.
male mahadeshwara betta ನೋಡಿ, ತಾಳ್ ಬೆಟ್ಟದಿಂದ ಮೇಲೆ ಇಲ್ಲಿ ಒಂದು ಅಪಘಾತ ಆಗಿದೆ. ಆಂಬುಲೆನ್ಸ್ ಫೋನ್ ಮಾಡಿ ಅರ್ಧ ಗಂಟೆ ಆಗಿದೆ ಸರ್, ಯಾರು ಸಹ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಏನೋ ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಅಲ್ಲಲ್ಲೇ ಈ ರೀತಿಯ ಅಪಘಾತಗಳು ಸಂಭವಿಸ್ತಾ ಇರ್ತದೆ. ದಯವಿಟ್ಟು ಇನ್ನು ನಮ್ಮ ತಾಳಬೆಟ್ಟ ಇರ್ಬೋದು, ರಂಗಸ್ವಾಮಿ ಒಡ್ಡಿರ್ಬೋದು, ಈ ಭಾಗವಾಗಿ ದಯಮಾಡಿ ಒಂದು ಆಂಬುಲೆನ್ಸ್ನ ಒಂದು ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕಂತ ಒಂದು ಮನವಿ ಹಾಕೊಳ್ತೀವಿ ಕಣ್ರಪ್ಪ. ಸೊ ನೋಡಿ, ಅಲ್ಲಲ್ಲೇ ಅಪಘಾತಗಳು ಸಂಭವಿಸ್ತದೆ. ತಾಳಬೆಟ್ಟದಿಂದ ಮಹದೇಶ್ವರ ಬೆಟ್ಟದ ತನಕ ಬರೀ ಅಪಘಾತಗಳೇ. ನೆನ್ನೆ ತಾನೇ ಒಂದು ಬಸ್ ತಾನೇ ಏನೋ ಬಿದ್ದ ಪರಿಣಾಮ, ತಿರುವಿನಲ್ಲಿ ತಿರುಗಿ ಬಿದ್ದ ಪರಿಣಾಮ ಸುಮಾರು 25 ಜನರಿಗೆ ಗಾಯಗಳಾಗಿದೆ. ಇಂದಿಗೂ ಸಹ ಟ್ರೀಟ್ಮೆಂಟ್ ತೆಗೆದುಕೊಳ್ತಿದ್ರೆ. ಅಷ್ಟರಲ್ಲೇ ಏನು ಅಮಾವಾಸ್ಯೆ ಪ್ರಯುಕ್ತ ಏನೋ ನಮ್ಮ male mahadeshwara betta ತಾಳು ಬೆಟ್ಟದ ಒಂದು ಸರಿಸುಮಾರು 8-9ನೇ ತಿರುವಿನಲ್ಲಿ ಅಪಘಾತ ಸಂಭವಿಸಿದೆ. ದಯವಿಟ್ಟು ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ 1000 ಸಲ ಅಲ್ಲ, 100 ಸಲ ಅಲ್ಲ, ಕೋಟಿ ಸಲ ಮನವಿ ಮಾಡ್ಕೊಳ್ತೀವಿ, ಒಂದು ಆಂಬುಲೆನ್ಸ್ ಸೌಲಭ್ಯವನ್ನು ಕೊಡಿ ಅಂತ ಒಂದು ಮನವಿ ಹಾಕತ್ತೀವಿ ಕಣ್ರಪ್ಪ. ನೋಡಿ, ಪೇಷಂಟ್ ನೋಡಿ ಅಲ್ಲಿ ಬಿದ್ದಿದ್ದಾರೆ, ಸೈಡಲ್ಲಿ ಬಿದ್ದಿದ್ದಾರೆ, ಏಟಾಗಿದೆ, ಪಾಪ ಫುಲ್ ಏಟಾಗಿದೆ, ಫುಲ್ ಗಾಯ ಆಗಿದೆ, ಮಂಡಿ ಗಿಂಡಿ ಎಲ್ಲ ಕಿತ್ತಿ ಎಲ್ಲ ಒದರೋಗಿದೆ. ಸೊ ಮೂಳೆಗೆಲ್ಲ ಏಟಾಗಿದೆ. ಸೊ ಬೈಕ್ ಮತ್ತು ಕಾರಿನ ನಡುವೆ ಏನು ಈ ಒಂದು ಅಪಘಾತ ಸಂಭವಿಸಿದೆ. ದಯವಿಟ್ಟು ಏನು ನಮ್ಮ ತಾಳಬೆಟ್ಟ ಇರ್ಬೋದು, ರಂಗಸ್ವಾಮಿ ಒಡ್ಡಿರ್ಬೋದು, ಈ ಭಾಗವಾಗಿ. ಆಮೇಲೆ ನೆಟ್ವರ್ಕ್ ಇಲ್ಲ ಇಲ್ಲಿ, 108ಗೆ ಫೋನ್ ಸಹ ಮಾಡಿದ್ದಾರೆ. ಸೊ ಈಗ ನಾವು ಸಹ ಮಾಡಿದ್ದೀವಿ, ಅವರು ಮಾಡಿದ್ದಾರೆ. ಸೊ ಏನೋ ಆಂಬ್ಯುಲೆನ್ಸ್ ತಡವಾಗಿ ಬರ್ತದೆ ಇಲ್ಲಿ, ಯಾಕಂದರೆ ಆಂಬ್ಯುಲೆನ್ಸ್ ಸೌಲಭ್ಯ ಇಲ್ಲ ಇಲ್ಲಿ, ಆಂಬುಲೆನ್ಸ್ನ ವ್ಯವಸ್ಥೆ ಇಲ್ಲ. ತಾಳಬೆಟ್ಟದಲ್ಲಿ ಆಂಬುಲೆನ್ಸ್ನ ಒಂದು ವ್ಯವಸ್ಥೆ ಕೊಟ್ಟರೆ ಏನಾಗುತ್ತೆ, ಇಮಿಡಿಯೇಟ್ಲೇ ಏನೋ ಈ ತಿರುವುಗಳಲ್ಲಿ ಆಗ್ತಕ್ಕಂಥ ಅನಾಹುತ ಅಪಘಾತಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಆಗುತ್ತೆ. ಸೊ ನೋಡಿ, ಈ ತರಹದ ಒಂದು ಅವ್ಯವಸ್ಥೆಯನ್ನು ಕುರಿತು ಈ ಒಂದು ವಿಡಿಯೋನ ಪ್ರಸಾರ ಮಾಡಿರ್ತೀನಿ. ದಯವಿಟ್ಟು ಏನು ಆರೋಗ್ಯ ಇಲಾಖೆ ಏನು ಪ್ರವಾಸಿಗರ ಹಿತದೃಷ್ಟಿಯಿಂದ ಇವ್ರಿಗೊಂದು ಆಂಬ್ಯುಲೆನ್ಸ್ ಸೇವೆಗಳನ್ನು ಕಲ್ಪಿಸಿ ಕೊಡಿ ಅಂತ ಒಂದು ಮನವಿ ಮಾಡ್ಕೊತೀವಿ ಕಣ್ರಪ್ಪ.
ಆಮೇಲೆ ಸಡನ್ ಆಗಿ
Don't worry.
ನಮ್ಮ ಫೇಸ್.
ನೋಡಿ, ಎಲ್ಲ ಪೀಸ್ ಪೀಸ್ ಗುರು. ಸೊ ದಯವಿಟ್ಟು ನಿಧಾನಕ್ಕೆ ಬರ್ರಪ್ಪ, ನಿಧಾನಕ್ಕೆ ಬನ್ನಿ, ದಯವಿಟ್ಟು ವೇಗವಾಗಿ ಹೋಗಬೇಡಿ. ಒಂದು ಮನವಿ, ನೆನ್ನೆ ತಾನೇ ಬಸ್ಸು ದಬಾಕೊಂಡ್ಬಿಟ್ಟದೆ. ಸೊ ಆಂಬುಲೆನ್ಸ್ಗೋಸ್ಕರ ಕಾಯ್ತಾನೆ ಇದ್ದಾರೆ ಇನ್ನೂ. ಸೊ ಇನ್ನೂ ಆಂಬುಲೆನ್ಸ್ ಬಂದಿಲ್ಲ. ಆಯಿತು, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಯಿತು. ಸೊ ನಮ್ಮ male mahadeshwara betta ಏನು ತಾಳು ಬೆಟ್ಟದ ತಿರುವಿನಲ್ಲಿ ಆಂಬ್ಯುಲೆನ್ಸ್ನ ಸೇವೆ ಅತ್ಯವಶ್ಯಕ. ದಯವಿಟ್ಟು ವಿಶೇಷ ದಿನಗಳಂತಲ್ಲ, ಪರ್ಮನೆಂಟಾಗಿ ನಮ್ಮ ತಾಳಬೆಟ್ಟದಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಜೊತೆಗೆ ಒಂದು ಆಂಬ್ಯುಲೆನ್ಸ್ ಸೇವೆನ ವ್ಯವಸ್ಥೆ ಮಾಡಿಕೊಟ್ರೆ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ತುಂಬ ತುಂಬಾ ಅನುಕೂಲ ಆಗುತ್ತೆ ಅಂತ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ ಕಣ್ರಪ್ಪ.
ನಾನು ನೈಟ್ ಕಮೆಂಟ್ ಮಾಡಿದ್ದೆ.
ನೋಡಿ, ನಮ್ಮ ಕರ್ನಾಟಕ ಸಾರಿಗೆ ವಾಹನ ಒಬ್ರಿಗೊಬ್ರು ಹಾರ್ನ್ ಮಾಡದೆ ನೋಡಿ ಈ ರೀತಿ ಸಿಕ್ಕಾಕೊಂಡಿದ್ದಾರೆ. ದಯವಿಟ್ಟು ಹಾರ್ನ್ ಮಾಡ್ಕೊ ಬನ್ನಿಯಪ್ಪ, ದಿಕ್ಕಪ್ಪಲ್ಲ ಹೋಗ್ಬೇಡಿ ದಯವಿಟ್ಟು. ನೋಡಿ, ಒಬ್ರಿಗೊಬ್ರು ಹೋಗಿ ಹೊಡ್ಕತ್ತಿದ್ರು. ಈಗ ಏನ್ರಿ ಇದು? ತಾಳ ಬೆಟ್ಟದ ತಿರುವಿನಲ್ಲಿ ನೀವು ಒಬ್ರಿಗೊಬ್ರು ಹಾರ್ನ್ ಮಾಡ್ಕೊಂಡ್ ಬಂದ್ರೆ ಒಳ್ಳೇದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಂದು ಹಿತದೃಷ್ಟಿಯಿಂದ ಈ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದೀವಿ, ಅರ್ಥ ಮಾಡ್ಕೊಳ್ಳಿ. ಈಗ ಒಬ್ರಿಗೊಬ್ರು ಹೊಡ್ಕೊಳ್ತಿದ್ರು, ಇಬ್ರು ಹಾರ್ನ್ ಮಾಡಿಲ್ಲ. ಇವ್ರು ಇತ್ತ ನುಗ್ತಾರೆ, ಅವ್ರು ಅತ್ತಾಗ ನುಗ್ತಾರೆ, ಇಬ್ರು ಬಂದು ಟಚ್ ಅಪ್ ಆಯ್ತದೆ ಗಾಡಿ. ಇದು ಬೇಡ. ಆಂಬುಲೆನ್ಸ್ ಫೋನ್ ಮಾಡಿ 1 ಗಂಟೆ ಆಗಿದೆ. ಸೊ ಯಾರು ಸಹ ಇನ್ನೂ ಬಂದಿಲ್ಲ. 1 ಅವರ್ ಆಯಿತು ಆಂಬುಲೆನ್ಸ್ ಫೋನ್ ಮಾಡಿ. ಪಾಪ ಏಟ್ ಮಾಡ್ಕೊಂಡು ಅಲ್ಲಿ ಪೇಷಂಟ್ ಬಿದ್ದಿದ್ದಾರೆ. ನೋಡ್ರಿ, ಏನ್ರಿ ಇದು? ಇಂತಹ ಕಿತ್ತೋದ ವ್ಯವಸ್ಥೆನ ದಯವಿಟ್ಟು ಯಾರು ಪ್ರಶ್ನೆ ಮಾಡೋರೇ ಇಲ್ವಾ ಅಂತಕ್ಕಂಥದ್ದು ಒಂದು ದೊಡ್ಡ ತಲೆನೋವು. ಯಾಕಂದರೆ ಹೇಳಿ ಬ್ರದರ್, ಏನಾಯ್ತು ಬ್ರದರು? ಬನ್ನಿ, ಈ ಕಡೆ ಬನ್ನಿ. ಈಗ ನೀವು
ಆಕ್ಸಿಡೆಂಟ್ ಆಗಿ ಹಾಫ್ ಅನ್ ಅವರ್ ಮೇಲೆ ಆಗಿದೆ.
ಹಾಂ
ಆಂಬುಲೆನ್ಸ್ ಕೂಡ ಫೋನ್ ಮಾಡಿದ್ದಾರೆ, ಇದುವರೆಗೂ ಆಂಬುಲೆನ್ಸ್ ಬಂದಿಲ್ಲ.
ಈಗ ನನ್ನ ನಂಬರಿಂದ ಫೋನ್ ಮಾಡ್ದಲ್ಲ ಗುರು.
ನಿಮ್ಮ ನಂಬರಿಂದನೇ ಮಾಡಿಸಿದ್ದೀವಿ, ಅವರು ಕೂಡ ಮಾಡಿದ್ದಾರೆ.
ಹೌದು,
ಅರ್ಧ ಗಂಟೆ ಮೇಲೆ ಆಗಿದೆ ಆಕ್ಸಿಡೆಂಟ್ ಆಗಿ. ಪಾಪ ಪೇಷಂಟ್ ನೋಡಿ, ಅವರು ಅಲ್ಲಿ ಕೂತಿದ್ದಾರೆ, ಇನ್ನೂ ಯಾರು ಕೂಡ ಬಂದಿಲ್ಲ. ಈ ರೀತಿ ವ್ಯವಸ್ಥೆ ಆದರೆ ಅಕಸ್ಮಾತ್ ಸಣ್ಣ ಪುಟ್ಟ ಏಟಾದರೆ ಪರವಾಗಿಲ್ಲ, ಹೆಚ್ಚಿನ ಮಟ್ಟದಲ್ಲಿ ಏಟಾಗಿದ್ರೆ ನೆನ್ನೆ ಕೂಡ ನೈಟು KSRTC bus accident ಆಗಿತ್ತು.
bus ಹಾಂ,
ಆವಾಗಲೂ ಕೂಡ 1-1.5 ಗಂಟೆ ಆದಮೇಲೆ ಆಂಬ್ಯುಲೆನ್ಸ್ಗಳು ಬಂದಿದ್ದಾವೆ.
ಹೌದು.
ದಯವಿಟ್ಟು ಈ ಅವ್ಯವಸ್ಥೆನ ಯಾರೂ ಕೇಳೋರೇ ಇಲ್ಲ. ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರನೂ ಕೊಡಲ್ಲ. ಕಾಟಾಚಾರವಾಗಿ ಮಾತಾಡ್ತಾ ಇದ್ದಾರೆ ಅಧಿಕಾರಿಗಳು. ದಯವಿಟ್ಟು ತಾಳ್ಬೆಟ್ಟದಿಂದ ಆನೆತಲೆ ದಿಂಬದವರೆಗೆ ಎಲ್ಲರೂ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿ, ಈ ಥರ ಅಪಘಾತಗಳಾದಾಗ ತಕ್ಷಣ ಒಂದು ಪ್ರತಿಕ್ರಿಯೆ ಸಿಕ್ಕುವ ಥರ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ.
ನೋಡಿ, ನಮ್ಮ ಸ್ಥಳೀಯರು ಏನಿದ್ದಾರೆ ಇವರು ಸಹ ಇದ್ರ ಬಗ್ಗೆ ಇಲ್ಲೇ ನಿಂತ್ಕೊಂಡು 1 ಅವರಿಂದ ನಿಂತಿದ್ದಾರೆ ಪಾಪ. ಇವ್ರು ನೋಡ್ಕೊಂಡು ನಾನು ನಿಂತ್ಕೊಂಡೆ. ನೋಡಿ, ಅಲ್ಲಿ ಹೆಂಗಸರು ಮಕ್ಕಳೆಲ್ಲ ಪಾಪ ಆಗ ಕಷ್ಟಪಟ್ಕೊಂಡು ನಿಂತಿದ್ದಾರೆ. ಇಲ್ಲಿ ಒಂದು ಆಂಬ್ಯುಲೆನ್ಸ್ ಸೇವೆ ಇಲ್ಲ ಅಂದ್ರೆ ಏನ್ರಿ ಇದು? ಪಾಪ ಅಲ್ಲಿ ಅವ್ರು ಪೇಷಂಟ್ ಅವ್ರಿಗೆ ಏಟಾಗ್ಬಿಟ್ಟು ಅವರು ಅಲ್ಲಿ ಕೈ ಕಾಲೆಲ್ಲ ಪರ್ಚ್ಕೊಂಡು ಕೂತಿದ್ದಾರೆ. ಆಂಬುಲೆನ್ಸ್ ಫೋನ್ ಮಾಡಿ ಮಾಡಿ ಸಾಕಾಗೋಗಿದೆ.